ಏ ತಾತ ಅಗಾಲ. ಹಾಂ. ಹ್ಞೂ ಹ್ಞೂ.
ಗಟ್ಟಿಗೆ ಹಿಡ್ಕೋಬೇಕು ಪಾಪಣ.
ಬಾಯ್ ಚಾಮು, ಬಾಯ್.
ಅಮ್ಮ, ಅದೇ ತಿರುಗುತ್ತೆ, ನಾವು ಇಟ್ಕೊಳಕ್ ತಿರ್ಗಂಗೆ ಇಲ್ಲ. ಬಿಟ್ಟೆ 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 ಬಿಟ್ಟೆ.
ಆಡು. ಎರಡು ಒಂದೇ ಸಲ ಆಡಬೇಕು.
ಒಂದ್ ಕಾಲ್ ಮೇಲೆ ಇಡು, ಒಂದ್ ಕೈ ಒಂದ್ ಹಂಗಾಡ ಹಂಗಾಡ ಮೋನು.
ಹಾಂ.
ಬಿಟ್ಟಿದ್ದೀನಿ ನಾನು, ಬಿಡು. ಹಿಂದಕ್ಕೆ ಹೊರಕಳಮ್ಮ, ಹಿಂದಕ್ಕೆ ಹೊರಕಳಮ್ಮ.
ಆಡು ಆಡು ಪಾಪ, ಆಡು ಆಡು.
ಇಲ್ಲಿ ಬಿಡ್ತಾರೆ, ಅಲ್ಲೋಗಣ. ಇಲ್ಲಿ ಕುಚ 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 ಕುಚ, ಇದು ಕುಚ ಹಿಂದಕ್ಕೆ ಎಲ್ಲೆಲ್ಲಿ ಕುಚ ಅಂತೀಯ ಮಗನ.
ಹ್ಞೂ.
ಕಾಲು ಈ ಕಡೆ ತಿರುಕು, ಕಾಲ್ ಮೇಲೆ ಎತ್ತು, ಹಾಂ ತಿರುಗ್ಸು, ತಿರುಕೋ, ಟೈ ಕಾಲ್ ಮೇಲೆ ಎತ್ತು.
ಇಲ್ಲಡ, ಆಡು, ಆಟ ಆಡು. ಕಾಲು ಕೆಳಗಡೆ ಇಕ್ಬಿಟ್ಟು ಹಿಂಗೆ ತಳ್ಬೇಕು. ಕೈಯಲ್ಲಂತ
ಕುಚ ಕುಚ
ಬಿದ್ದ, ಜಾರಿ ಬಿದ್ದ ರಾಮಣ್ಣ.
ಬಿಟ್ಟೆ.